ಓಕೆ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಚಿತ್ರದುರ್ಗ ಜಿಲ್ಲೆ ಅಲ್ವಾ?
ಹೌದು.
ತಾಲೂಕು?
ಈ ಹಿರಿಯೂರು ತಾಲೂಕು.
ಹಿರಿಯೂರು ತಾಲೂಕು, ಊರು ಮೇಟಿಕಿರ್ಕೆಯಲ್ಲಿದ್ದೀನಿ.
ಮೇಟಿಕುರ್ಕೆ.
ಇವರು ನಮ್ಮ ಸರ್ ಫ್ರೆಂಡ್, ಹಿಂಗೆ ಸಿಕ್ಕಿರೋದು. ಸರ್, ನೇಮ್ ಮತ್ತೆ?
ನನ್ನ ಹೆಸರು ಗಿರೀಶ್.
ಗಿರೀಶ್ ಅಂತ. ಸೊ ಅದು IT ಅಲ್ಲ?
IT.
ITಯಲ್ಲಿ ವರ್ಕ್ ಮಾಡ್ತಾರೆ ಬ್ಯಾಂಗ್ಳೂರಲ್ಲಿ. ಇವ್ರೇನೋ ಸುಮ್ಮನೆ ಅದು ಹವ್ಯಾಸಕ್ಕೋಸ್ಕರ ಪಪ್ಪಾಯ ಮಾಡಿದ್ದಾರೆ. ಇದಕ್ಕೆ ರೋಗ ಅಟ್ಯಾಕ್ ಆದಕ್ಕೆ ಪಾಪ ಆಸ್ಟ್ರೇಲಿಯಾಗ ಅವ್ರ ಸೆಕ್ಟರ್ ನಂಗೆ ಗೊತ್ತಾಗಲ್ಲ, ನನ್ನ ಸೆಕ್ಟರ್ ಅವ್ರಿಗೆ ಗೊತ್ತಾಗಲ್ಲ. ಬಟ್ ನಾನು ಈ ಕಡೆ ಚಿತ್ರದುರ್ಗ ಬಂದಾಗ ಸಾರಿ ಇವತ್ತು ಖಂಡಿತ ಮೀಟ್ ಆಗ್ತೇನೆ. ನೋಡಿ, ಅವ್ರು ಬೆಂಗಳೂರಿಂದ ಜಸ್ಟ್ ಕರೆಕ್ಟಾಗಿ ಬಂದರು. ನಾನು ಇದೇ ಟೈಮಿಂಗ್ಸಿಗೆ ಬಂದಿದ್ದೇನೆ, 6 ಗಂಟೆ ಹೆಚ್ಚು ಕಡಿಮೆ, 6, 6:30 ಆಯ್ತಾನ. ಇಲ್ಲಿ ನೋಡಿ, ಡಿಸೀಸು ಇದು ಇದೆಯಲ್ಲ ಸರ್, ಈ ಕಡೆ ಬನ್ನಿ, ಈಗ ನಿಮಗೆ ಗೊತ್ತಾಗಂಗೆ ಹೇಳ್ತೀನಿ. ಇದೈತಲ್ಲ, ಇದೀಗ ಡೌನಿ ಮಿಲ್ಡ್ ಅಂತ ಕರಿತೀವಿ ನಾವು. ಈ ಎಲೆ ಈ ಇದೆ, ಇಲ್ಲಿ ಐತಲ್ಲ ಇದೀಗ,
ಗಿರೀಶ್ ಬಾ.
ಹ್ಞೂ
ಇದು ಔಷಧಿ ಹೊಡೆದ್ರೆ ಇದೆಲ್ಲ ಬಾಯಿ ಹೋಗ್ಬಿಟ್ಟಿದೆ ಇದೀಗ. ನೋಡಿ, ಇದು ಅರ್ಲಿ ಸ್ಟೇಜ್ ಇದೆ ಇದೆಲ್ಲ, ಇದು ಆಗಿರೋದು.
ಹ್ಞೂ ಹ್ಞೂ
ಇದು ಬಿಟ್ಟರೆ ನೆಕ್ಸ್ಟ್ ಹಿಂಗಾಗುತ್ತೆ. ಹಿಂಗೆ ಬಿಟ್ಟು ಔಷಧಿ ಹೊಡೆದ್ರೆ ಕೆಂಪಾಗಿ ಇದೆಲ್ಲ ಸುಟ್ಟೋಗ್ತದೆ. ನಾನು ಕೊಟ್ಟರೆ ಈಗ ಔಷಧಿ ಸುಟ್ಟೋಗ್ತದೆ, ಇದರ ಬಾಯಿ ಇಲ್ಲ. ಇದು ಹಸಿರಿಲ್ಲ ಬಾಯಿ, ಇದು ಇದೇನಾಗಿಲ್ಲ. ಇದು ಇನ್ನೂ ಜಾಸ್ತಿ ಆಯ್ತು ಅಂತ ಅಂದರೆ ಎಲೆ ಹಿಂಗರ ಮುಳ್ಳಿ ಅಥವಾ ಹಿಂಗರ ಮುಳ್ಳಿ, ಅದು ವೈರಸ್. ಅದು ಹಿಂಗರ ಮುಳ್ಳಿ, ಹಿಂಗರ ಮುಳ್ಳಿ ಎಲ್ಲ ವೈರಸ್.
ಹ್ಞೂ ಹ್ಞೂ ಹ್ಞೂ
ಅದು ವೈರಸ್ ಬೇರೆ ಅಟ್ಯಾಕ್ ಆಗೈತಿ ಇದ್ರಂಗೆ.
ಹ್ಞೂ
ಔಷಧಿ ಹೊಡೆದ 8 ದಿನ ಆಯ್ತಾ?
ಹ್ಞೂ ಸರ್, ಹೌದಾ?
ಔಷಧಿ ಹೊಡೆದು ಆಯ್ತಲ್ಲ, 2 ವೀಕ್ ಆಗಿದೆ.
ಹ್ಞೂ ಸರ್.
ಹಾಂ, 1 ವೀಕ್ ಆಗಿದೆಯಾ?
ಇಲ್ಲ, 1 ವೀಕ್ ಆಗಿದೆ ಸರ್, 1 ವೀಕ್ ಆಗಿದೆ.
ಹಲೋ,
ಅದಕ್ಕೆ ಇದೆಲ್ಲ ಹಿಂಗೆ ಆಗ್ಬಿಟ್ಟಿದೆ. ಈಗ ಔಷಧಿ ಹೊಡೆದ್ಮೇಲೆ ಇದೆಲ್ಲ ಹೋಗ್ತದೆ. ಇದೆಲ್ಲ ಪತ್ರ ಹರಿಯುತ್ತಿರಲ್ಲ ಸರ್, ಇದರ ಟೊಮೆಟೊ ಇದೆಯಲ್ಲ ಕ್ಲೋಸ್ ಆಗಿರುತ್ತೆ, ಕ್ಲೋರೋಫಿಲ್ ಸಿಂಥಸಿಸ್ ಏನು ಅಂದರೆ ಪ್ರೋಸೆಸ್ ಆಗಲ್ಲ.
ಹಾಂ ಹಾಂ
ಒಂದು ಸರಿ ಬಿಟ್ಟು ಅಂತ.
ಸೊ ಅದಕ್ಕೋಸ್ಕರ ಏನಾಗ್ತದೆ ಅಂದರೆ ಹಿಂಗೆಲ್ಲ ಒಣಗಿ ಇದೆಲ್ಲ ಹೋಗ್ತದೆ, ಹಸಿರೋದು ಮಾತ್ರ ಉಳಿತೈತೆ. ಈ ಸರ್ಫೇಸ್ ಇದೆಯಲ್ಲ, ಇದೀಗ ಇಲ್ಲಿ ಕಾಣುತ್ತೆ, ಹಿಂಗೆ ಕಾಣ್ತೈತೆ.
ಹಾಂ
ಇದೆಲ್ಲ ಹತ್ರ ತಗೊಂಬಂದಿಡಿ, ಯಾಕೆ ಕಾಣಲಿಲ್ಲ ಅಂದರೆ ಇದೆಲ್ಲ ಹೋಗುತ್ತೆ, ಇದು ಮಾತ್ರ ಇರ್ತದೆ.
ಓಕೆ.
ಇದು ಹಾಗೆ ಆಗಿರೋದು ಇದೆಲ್ಲ ಇದೀಗ.
ಓಕೆ.
ಹ್ಞೂ ಹ್ಞೂ
ನಾನು ಹೇಳೋದು ನೆಕ್ಸ್ಟ್ ಇದು ಗಿಡ ಬದುಕ್ಬೇಕಂದ್ರೆ ಇದು ಹೋಗಲಿ, ಇದು ಚೆನ್ನಾಗಿ ಬರ್ಬೇಕಿದು.
ಹಾಂ ಹಾಂ
ಇದು ಚೆನ್ನಾಗಿ ಬರಕತ್ತು ಅಂತಂದರೆ ಕಂಪ್ಲೀಟಾಗಿ ಸರಿಯಾದಂಗೆ ಅದು.
ಹ್ಞೂ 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 ಹ್ಞೂ
ನೀವು ಭಾಳ ಮುಟ್ರಿತ್ತು ಅಂದರೆ ಈ ಎಲೆನೆಲ್ಲ ಇಲ್ಲಿಗೆ ಹಿಂಗೆ ಕಟ್ ಮಾಡಿ ಇದನ್ನೆಲ್ಲ ದೂರ ತಗೊಂಡು ಹಾಕಿ ಆಮೇಲೆ ಸಿಂಪಡಣೆ ಮಾಡಿ. ಇವೇನು ಕಟ್ ಮಾಡೋದು ಬೇಡ, ಇವೆಲ್ಲ ಚೆನ್ನಾಗೇ ಇದಾವೆ ಎಲೆ. ಇದು ಮಾಡೋದು ಬೇಡ, ಇದು ಸರಿ ಆಗ್ತದೆ.
ಹ್ಞೂ ಹ್ಞೂ
ಇದೇನು 100% ವೈರಸ್ ಏನಲ್ಲ ಇದು.
ಹಾಂ ಸರ್.
ಇಲ್ಲಿ ಎಲೆಗಳು ಹಿಂಗಾಗಿದ್ದಾವಲ್ಲ, ಇವೆಲ್ಲ ವೈರಸ್ ಇದು. ಇದು ಈ ಗಿಡ ಹಿಂಗೆ ಒಣಗಿ ಒಣಗಿ ಸತ್ತಿರೋದು ಏನಾದರೂ ಇದಾವ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಒಣಗಿ ಒಣಗಿ ಸತ್ತಿರೋದು ಯಾವಿಲ್ಲ.
ಎಲ್ಲೂ ಸತ್ತಿಲ್ಲ.
ಇಲ್ಲ ಸರ್, ಸತ್ತಿಲ್ಲ ಅಂದರೆ ಅದೇ ಕೆಂಪಗಾಗಿದಲ್ಲ, ಕೆಂಪಗಾಗಿರೋ ಅದು ಚಿಗುರ್ತದೆ ಸರ್, ಹೊಸ ಚಿಗುರು ಇರೋದು.
ಹಾಂ, ಇದು ಹಿಂಗೆ ಒಂದು ಚಿಗುರ್ಬೇಕಿದ್ದು. ಇದು ಸಪೋಸ್ ಏನಾದರೂ ಈ ಎಲೆಗಳೆಲ್ಲ ಒಣಗಿ ಒಣಗಿ ಹಿಂಗೆ ಸಾಯ್ತಾ ಇತ್ತಂದರೆ ಬೇರಿಗೆ ರೋಗ ಅಟ್ಯಾಕ್ ಆಗಿರ್ತದೆ. ಬೇರಲ್ಲಿ ಫುಡ್ ಆಗಿ ಯಾವುದು ತಗೊಳಕ್ಕೆ ಟಿಶ್ಯೂಸ್ ಇರುತ್ತಲ್ಲ ಸರ್, ಕ್ಸೈಲಮ್ ಫ್ಲೋಯಮ್, ಆ ಕ್ಸೈಲಮ್ ಕಂಪ್ಲೀಟ್ಲಿ ಅಬ್ಸೆನ್ಸ್ ಆಗಿರ್ತದೆ, ಅಂದ್ರೆ ಹೋಗಿರ್ತದೆ, ಅದು ತಗೊಳಕ್ಕಾಗಲ್ಲ.
ಹ್ಞೂ
ಹ್ಞೂ
ಆವಾಗ ಇದು ಫುಡ್ ಸರ್ಕ್ಯುಲೇಟ್ ಆಗಲ್ಲ, ಆವಾಗ ಗಿಡ ಸಾಯ್ತೈತಿ. ಇದು ಹಂಗೇನು ಯಾವುದು ಆಗಿಲ್ಲಲ್ಲ. ಗಿಡ ಸಾಯೋದು ಬಂದರೆ ಭಾಳದಿಂದನೇ ಹಿಂಗೆ ಇದಾವೆ.
ಇಲ್ಲ ಸರ್, ಇಲ್ಲ ಸರ್, ಅದು ಆ ಥರ ಆಗಿಬಿಟ್ಟು ಚಿಗುರಿ ಅದಾವ, ಅವೇ ಚಿಗುರಿ ಅದಾವ ಸರ್.
ಚಿಗುರ್ತವೆ. ನಾನು ಹೇಳೋದು ಹಾಂ, ಆ ರೋಗ ಅಲ್ಲ ಅಂತ ನಾನು ಹೇಳೋದು.
ಕಿತ್ತಾಕ ಅಂದ್ರೆ ಹೇಳಿದ್ರು ನನಗೆ, ಅದು ಚಿಗುರ್ತಾ ಇತ್ತಲ್ಲ, ಹಂಗೆ ಬಿಟ್ಟಿದ್ದೀನಿ.
ಹಂಗೆ ಸಾಯೋ ರೋಗ ಏನಲ್ಲಲ್ಲ ಹಂಗಾರೆ ಇದು ಮುಟ್ರೆ ಇದು ಇದೆಲ್ಲ ಇದು ನಾನು ನಿಮಗೆ ಹೇಳಿದ್ನಲ್ಲ, ಈ ರೋಗ ಇದ್ರಾಗ ಐತಲ್ಲ, ಇದೆಲ್ಲ ರೋಗನೇ ಇದು.
ಇಲ್ಲ ಇಲ್ಲ ಸರ್, ಇಲ್ಲ.
ಇದು ಈ ಕಲರ್ ಆಗಿದ್ದ ರೋಗ, ಇದು ರೋಗ, ಇದು ರೋಗ.
ಹ್ಞೂ
ಇದು ಈಗ ಔಷಧಿ ಹೊಡಿತಿರಲ್ಲ, ಇದಕ್ಕೆ ಹಿಡೀರಿ, ಇದಕ್ಕೆ ಇದು
ಹ್ಞೂ
ಹಾಂ ಸರ್,
ಎಲ್ಲ ನಿಲ್ತದೆ ಕರೆಕ್ಟಾಗಿ, ಇದು ಚೆನ್ನಾಗಿ ಬರ್ತೈತಿ.
ಗ್ರೌತ್ ಆಗ್ತದೆ. ಎಕ್ಸ್ಟ್ರಾ ಏನು ಬೇಡ ಸರ್, 2 ಡ್ರಮ್ ಔಷಧಿ ಇದಕ್ಕೂ ಆಗ್ತದೆ. ನಾನೇ ಇದು ಸ್ವಲ್ಪ ವೈಲ್ಡಾಗಿ ಐತನಂತ ಅಂದ್ಕೊಂಡಿದ್ದೆ ನಾನು.
ಆಗುತ್ತಾ? ಇಲ್ಲ ಇಲ್ಲ ಇಲ್ಲ.
ಇದು ಸ್ಮಾಲ್ ಇರೋದ್ರಿಂದ ಇದಕ್ಕೂ ಆಗ್ತದೆ, ತೊಂದರೆ ಇಲ್ಲ. ಮತ್ತೆ ಇದಿಷ್ಟು ಬಿಟ್ಟು ಅದು ಶೇಡಿಂಗ್ ಆಗಿತ್ತಲ್ಲ ಇಲ್ಲೆಲ್ಲ, ಅದು ಮಾತ್ರ ಹೋಗಿತ್ತೆ.
ಹ್ಞೂ.
ಇದು ರೋಗ ಹತೋಟಿ ಬಂದಿಲ್ಲ ಇದು. ಇಲ್ಲಿ ನೋಡಿ, ಇಲ್ಲಿನೂ ಇಲ್ಲಿ ಹಂಗೆ ಐತದ. ಇದು ಔಷಧಿ ಸಿಂಪಡಣೆ ಮಾಡಿದರೆ ಈ ಸಿಂಪ್ಟಮ್ಸ್ ಇರಬಾರ್ದಾಗಿತ್ತು.
ಓಕೆ.
ಇದು ಇದ್ರಂಗೆ ಆಗಿ ಹೋಗ್ಬೇಕಾಗಿತ್ತು. ಸಂಪೂರ್ಣ ಹತೋಟಿ ಬಂದಿಲ್ಲ ಇದು.
ಹಾಂ.
ಇದು ಅರ್ಧಂಬರ್ಧ ಆಗೈತೆ, ಇದು ಹಂಗೆ ಐತೆ.
ಸರ್, ಆ ಕಡೆಗೆ ಹೋಗೋಣ ಬರ್ರಿ. ಔಷಧ ಹೊಡೆದಿಲ್ಲಲ್ಲ, ಆ ಕಡೆಗೆ ಹೋಗೋಣ ಬನ್ನಿ.
ಅದಕ್ಕೆ ಆ ಕಡೆ ನೋಡಮ್ಮ, ಇದು ಔಷಧಿ ಹೊಡೆದದ್ದು, ಇದು ಇದು ಹತೋಟಿ ಬಂದಿಲ್ಲ ಅದು.
ಇದು ಔಷಧ ಹೊಡೆದಿದ್ದು.
ನೋಡಿ, ಇದು ಎಲ್ಲ ಗಿರಿ ಸರ್, ಇದೆಲ್ಲ ಅದೇ ಇದು ಅದೇ ಇದು ಇದು ಈ ಲಾಸ್ಟಿಗೆ ಈ ರೀತಿ ಚಿಕ್ಕಿ ಚಿಕ್ಕಿ ಬೀಳ್ತತೆ. ಇದು ರಿಂಕಲ್ ಸ್ಪಾಟ್ ಡಿಸೀಸ್ ಅಂತ ಕರೀತಾರೆ ಇದನ್ನ.
ಓಕೆ.
ಹಾಂ, ಇದು ಜಾಸ್ತಿ ಅಟ್ಯಾಕ್ ಆಗಬಾರ್ದು. ಇದು ಅರ್ಲಿ ಸ್ಟೇಜ್. ಔಷಧಿ ಹೊಡೆದ್ರೆ, ಈಗ ನಾನು ಕೊಟ್ಟಿದ್ದು ಹೊಡೆದ್ರೆ ಕಂಪ್ಲೀಟಾಗಿ ಎಲ್ಲ ಸರಿ ಆಗ್ತದೆ.
ಹೌದು ಸರ್.
ಮತ್ತು ನಾ ಹೇಳಿದ್ನಲ್ಲ, ಗಾಬರಿ ಆಗಬಾರ್ದು. ಅದು ಎಲೆ ಸರ್ಫೇಸು ಟೊಮೆಟೊ ಇಲ್ಲ ಹೋಗ್ಬಿಟ್ಟತ್ತೆ ಅದೀಗ, ಅದಕ್ಕೆ ಹಿಂಗೆಲ್ಲ ಒಣಗಿ ಹೋಗ್ತೈತಿ ಈಗ ನಾನು ಕೊಟ್ಟರು ಕೂಡ.
ಹಾಂ ಹಾಂ ಹಾಂ
ಆದರೆ ಸುಳಿ ಚೆನ್ನಾಗಿ ಬಂದರೆ ಮುಗೀತು, ಗಿಡ ಬದುಕೋದೆ ಸುಳಿ ಚೆನ್ನಾಗಿ ಬರೋದ್ರಿಂದ.
ಅದೇ ಸರ್.
ಎಲೆ ಇದ್ರೇ ಗಿಡ ಬದುಕೋದು. ಈ ಕಡೆ ಇದು ಔಷಧಿ ಹೊಡೆದಿಲ್ಲ ಈಗ.
ಇಲ್ಲ ಸರ್, ಅಲ್ಲಿಗೇನೆ ಹೊಡೆದಿದ್ದೇನೆ.
ಅಲ್ಲಿ ಮಟ್ಟ ಹೊಡೆದಿರಾ? ನೋಡಿ,
ಹ್ಞೂ.
ಎಷ್ಟು ದಿನಕ್ಕೊಂದ್ಸರಿ ಬರ್ತೀರಾ ಸರ್ ಗಿರೀಶ್ ಸರ್?
ನಾವು ಮೂರು ಜನ ಇದ್ದೀವಿ, ವಾರ ವಾರ ಬರ್ತಾನೆ ಇರ್ತೀವಿ.
ಇದು ಸರ್ ಸತ್ತು ಬಿಟ್ಟು ಈ ಥರ ಚಿಗುರುತ್ತೆ, ಚಿಗುರೈತೆ.
ಓಕೆ, ಇಲ್ಲೈತಲ್ಲ, ಹಾಂ ಸರಿ ಆಗುತ್ತೆ.
ಹಾಂ ಸರ್, ಚಿಗುರೈತೆ ಅದು.
3 ಇವತ್ತು ಇಲ್ಲೇ ಊಟ ಎಲ್ಲ.
ವಾರ ವಾರಕ್ಕೆ ಬರ್ತಾ ಇರ್ತೀವಿ ಸರ್. ಎಲ್ಲ ಇಲ್ಲೇ, ನಮ್ಮ ಮನೆ ಇದೆಯಲ್ವಾ, ಅಡುಗೆ ಮಾಡ್ಕೊಂಬರ್ತೀವಿ.
ಏನು ಮನೆ ಏನು ಪ್ಲಾನ್ ಸರ್ ನಿಮ್ಮದು? ಇಲ್ಲಿ ಬಂದರೆ ಫುಲ್ ನಿಮ್ದು IT ಇಂದ ಎಲ್ಲ ಫುಲ್ ಹೊರಗಿರ್ತೀರಿ.
ಹಾಂ ಹೌದು.
ನಾನು ಹಂಗಾಗೈತೆ ನೋಡ್ರಿ, ಇವತ್ತು ಅಂಗಡಿ ಶಾಪಿಂದ ಇಲ್ಲಿ ಬಂದಿದ್ದಕ್ಕೆ ಫುಲ್ ಫ್ರೀ ಇದೀನಿ ಈಗ ನಾನು.
ಹಾಂ,
ಖುಷಿ ಕೊಡುತ್ತೆ ಸರ್ ಅಗ್ರಿಕಲ್ಚರ್ ಇದೆಯಲ್ಲ, ಅದು ಏನಾರ ಆಗಲಿ ಭಾಳ ಒಂಥರ ಹೆಲ್ತಿಗೆ ಕನೆಕ್ಷನ್ ಇರ್ತದೆ.
ನಾವು ಲಾಭ ಅಂತ ಮಾಡ್ತಿಲ್ಲ, ಖುಷಿ ಅಷ್ಟೆ.
ಅದೇ ಸರ್, ಈಗ ಯಾವುದೇ ಒಂದು ವಸ್ತು ನೋಡಿದರೆ ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳ್ಬೇಕು, ನಮ್ಗಿಂತ ಹಿರಿಯರು ನೀವು, ನನಗೆ ತಿಳಿದದ್ದು ಹೇಳ್ತೀನಿ.
ಸರ್, ಇಲ್ಲಿ ಹೊಡೆದಿಲ್ಲ
ಬೇರೆ ಯಾವ್ದಾರ ಒಂದು ವಸ್ತು ಲೈನ್ ಬರೋದು ನೋಡಿದ್ರೆ ಓದಕ್ಕೆ ಹಚ್ತದ ಮೈಂಡ್.
ಹ್ಞೂ.
ಈ ಗಿಡ ನೋಡಿದ್ರೆ ಓದಕ್ಕೆ ಹಚ್ಚಲ್ಲ, ಖುಷಿ ಕೊಡ್ತದೆ ಕಣ್ಣು ಹಸಿರು ನೋಡಿದ್ರೆ.
ಸರ್. ಇದೇ ಸರ್ ಲಾಸ್ಟ್ ಸಾಲು.
ಹಾಂ, ಇತ್ಲಾಗ ಹಂಗೆ ಸುಟ್ಟಲ್ಲ ಅಂತ ನೀವು ಹೇಳೋದು.
ಈ ಸಾಲಿಂದ ತಗೊಡ್ದಿಲ್ಲ. ಹಾಂ ಸರ್.
ಅದೇ ಅದು ಔಷಧಿ ಹೊಡೆದ್ರೆ ಸುಟ್ಟೋಗ್ತದೆ, ಹಂಗೆ ಟೊಮೆಟೊ ಇರಲ್ಲ. ಇಲ್ಲಿ ನೋಡಿ, ಇದು ರವೀಂದ್ರ ಇಲ್ಲಿ ತೋರಿಸಿಡಿ, ಇದು ಅಷ್ಟು ಇದೆಲ್ಲ ಹೋಗೈತಲ್ಲ, ಇದು ಹೋಗಲ್ಲ, ಇದು ಉಳ್ಕೊಂತೈತಿ, ಇದು ಇಲ್ಲಿಗೆ ನಿಲ್ತ ರೋಗ, ಇದು ಹೋಗೈತಿ, ಇದು ಆಲ್ರೆಡಿ ಇದು ಇದೆಲ್ಲ ಕೆಂಪಾಗ್ತತಿ.
ಹ್ಞೂ
ಇದು ಬಿಟ್ಟರೆ ಕಾಲಕ್ರಮೇಣ ಹಿಂಗಾಗ್ತದೆ.
ಇವಾಗ
ಹ್ಞೂ.
ಇದನ್ನ ಕಟ್ ಮಾಡಿಬಿಡ್ಬೇಕಾ ನಾವು?
ಇದೇನು ಬೇಡ ಸರ್, ಈ ಡಿಸೀಸು ಸ್ಪ್ರೆಡ್ ಆಗಲ್ಲ,
ಇದು ಬಿಟ್ಟು ಕೆಳಗಿರೋದು ಎಲೆದು ಕಟ್ ಮಾಡೋದು ಬೇಡ, ಮೇಲೆ ಬಂದಿರೋದು ಅದು.
ಬೇಡ. ನೀವು ಇದಕ್ಕೆ ಏನು ಕಟ್ ಮಾಡೋದು ಬೇಡ, ಎಲ್ಲ ಒಂದೇ ಕಡೆ ಸಿಂಪಡಣೆ ಮಾಡಿ.
ಹಾಂ.
ಇದೇನು ಹೋಗಲ್ಲ, ಇದು ಅಲ್ಲಿಗೆ ನಿಲ್ಬೇಕು. ಔಷಧಿ ನಾನು ಕೊಟ್ಟಿದ್ದು ಇದೆಲ್ಲ ಈ ಕಲರ್ ಇರಬಾರ್ದು, ಇದು 24 ಅವರ್ಸ್
ಹ್ಞೂ
ಹಾಂ ಹಾಂ
ಡ್ಯಾಮೇಜ್ ಆದರೆ ಆಗಲಿ ಒಂದು ವೇಳೆ, ಇದು ಆಗಲ್ಲ ಅನಿಸ್ತದೆ ನನಗೆ ತಿಳಿದಷ್ಟು ಮಟ್ಟಿಗೆ.
ಹಾಂ.
ಇದು ಮಾತ್ರ ಡ್ಯಾಮೇಜ್ ಆಗುತ್ತೆ, ಇದು ಭಾಳ ಹೋಗಿತ್ತಲ್ಲ.
ಓಕೆ. ಹಾಂ
ಟೊಮೆಟೊನ ಇಲ್ಲ, ಟೊಮೆಟೊ ಅಂದರೆ ಬಾಯೇ ಇಲ್ಲ ಇದ್ರಾಗ,
ಹ್ಞೂ
ಸರಿ.
ಅದು ಹಿಂಗೆ ಇದು ಹೋಗ್ತದೆ. ಈ ಹಸಿರು ಕಲರ್ ಮಾತ್ರ ಹೋಗಲ್ಲ, ಇದು ಇನ್ನೂ ಹೆಲ್ತಿ ಇರ್ತದೆ.
ಹ್ಞೂ.
ಇದು
ಹ್ಞೂ
ಓಕೆ.
ಸಕ್ಕದ ಬರ್ತದೆ ಗಿಡ ಸೈಜ್, ಈ ಸೈಜ್ ಬಂದರೆ ಹಿಂಗೆ ಎಲ್ಲ ಫುಡ್ ಎಲ್ಲ ಮಿಕ್ಸ್ ಮಾಡಿದೆ ನಾನು ಆ ಔಷಧಿಯಲ್ಲಿ.
ಹ್ಞೂ
ರೋಗ ಕೀಟ ಫುಡ್ಡು ಎಲ್ಲ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಇದು ಹೊಡೆದ್ರೆ ಕಂಪ್ಲೀಟಾಗಿ ಸರಿ ಆಗಲೇಬೇಕು, ಆಕತಿ ಅಂತ ನಾನು ಹೇಳಲ್ಲ, ಅದೇ ಆಗ್ತದೆ.
ಹ್ಞೂ.
ಸರಿ.
ಈಗ ನಿಂಗೆ ಡಿಫ್ರೆನ್ಸ್ ಗೊತ್ತಾಯ್ತಾ?
ಹ್ಞೂ, ಗೊತ್ತಾಯ್ತು.
ಅದು ಯಾಕೆ ಸುಟ್ಟೋತು, ಇದು ಯಾಕೆ ಸುಡಲಿಲ್ಲ, ಎಲೆಗಳ ಸ್ಟ್ರಕ್ಚರ್ ಹೆಂಗಿತ್ತು, ಯಾಕೆ ಹಾಳಾಯ್ತು ಅಂತ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಓಕೆ, ಇಷ್ಟು ಮಾಹಿತಿ ಇಲ್ಲಿ ಸಿಕ್ತು ಅಂತ ಹೇಳ್ಕೊತೀನಿ. ನೀವೇ ಮತ್ತೆ ನೀವು ನಮ್ಮ ಫೀಡ್ಬ್ಯಾಕ್ ಬಂದಾಗ ಮಾತಾಡೋದು ಅಲ್ವಾ?
ಎಸ್ ಸರ್. ಹ್ಞೂ.
ಸುಮ್ಮನೆ ಮಾತಾಡೋದು ತಪ್ಪಾಗ್ತದೆ.
ಹಾಂ, Okay sir.
Thank you very much.